ಬೆಂಗಳೂರು ಆಕಾಶವನ್ನು ತಲುಪಿದ 20ನೇ ಮಹಡಿಯ ಈ ಆಭರಣಮಯ ಗೃಹ, ಇದು ಕೇವಲ ಕಟ್ಟಡವಲ್ಲ, ಇದು ದೃಷ್ಟಿ, ಶ್ರಮ ಮತ್ತು ಕನಸುಗಳ ಸಂಕೇತ. DS-MAX ಪ್ರಾಪರ್ಟೀಸ್ನ ಬಿಲ್ಡರ್, ಡೆವಲಪರ್ ಮತ್ತು ಏಕೈಕ ಮಾಲೀಕರಾದ ದಯಾನಂದ್ ಅವರ ನಿವಾಸ. ಅವರ ಹೆಜ್ಜೆ ಗುರುತುಗಳನ್ನು ಮುಂದುವರಿಸುತ್ತಿರುವವರು DS-MAX ಸಂಸ್ಥೆಯ ಚೇರ್ಮನ್ ಮತ್ತು ಮ್ಯಾನೇಜಿಂಗ್ ಡೈರೆಕ್ಟರ್, ಅವರ ಪುತ್ರ ಡಾಕ್ಟರ್ KV. Satish. ಇಂದು ಈ ಮನೆ ತುಂಬಿ ತುಳುಕುತ್ತಿದೆ. ಭಕ್ತಿ ಮತ್ತು ಸಂಭ್ರಮದಿಂದ ಅದ್ದೂರಿಯಾಗಿ ನಡೆಯುತ್ತಿರುವ ವರಮಹಾಲಕ್ಷ್ಮಿ ಹಬ್ಬ. ಮಯೂರಾಸನದಲ್ಲಿ ಕಂಗೊಳಿಸುವ ಮಹಾಲಕ್ಷ್ಮೀ ದೇವಿ, ಸುವರ್ಣದ ಹೊಳಪು, ಹೂವಿನ ಸುವಾಸನೆ, ಮಂಗಳವಾದ್ಯ ಎಲ್ಲವೂ ಸೇರಿ ಭಕ್ತಿಯ ಲೋಕವನ್ನೇ ಸೃಷ್ಟಿಸಿತು. ಬಂಧು ಬಳಗ, ಹಿತೈಷಿಗಳು ಹಾಗೂ ವಿವಿಧ ಇಲಾಖೆಗಳ ಗಣ್ಯರು ಎಲ್ಲರೂ ಪೂಜೆಯಲ್ಲಿ ಪಾಲ್ಗೊಂಡು ದೇವಿಯ ಕೃಪೆಗೆ ಪಾತ್ರರಾದರು. ಭಕ್ತರಿಗೆ ನೀಡಲಾದ ಅದ್ದೂರಿ ಅನ್ನಸಂತರ್ಪಣೆ ಪರಿಪೂರ್ಣ ತೃಪ್ತಿಯ ಭಾವವನ್ನು ಹೃದಯದಲ್ಲಿ ಮೂಡಿಸಿತು.
ವರಮಹಾಲಕ್ಷ್ಮಿ ಹಬ್ಬ ಅಂದ ತಕ್ಷಣ ಇದು ಒಂದು ಹೆಣ್ಣು ಮಕ್ಕಳ ಹಬ್ಬ. ನಿಜಕ್ಕೂ ಹೆಣ್ಣು ಮಕ್ಕಳು ಸಡಗರದಿಂದ ಮಾಡ್ತಕ್ಕಂಥ ಹಬ್ಬ ಲಕ್ಷ್ಮಿ ಹಬ್ಬ. ಲಕ್ಷ್ಮಿ ನಮಗೆಲ್ಲ ಗೊತ್ತು, ಮನುಷ್ಯ ಅದು ಒಂದು ಗಾದೆ ಹೇಳ್ತಾರೆ, ಸತ್ಯಣಗೂ ದುಡ್ಡು ತೋರಿಸಿದ್ರೆ ಅದನ್ನು ಬಾಯಿ ತೆಗಿತಂತ. ಹಾಗೆ ಆ ಲಕ್ಷ್ಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಕಷ್ಟದಲ್ಲಿರ್ತಕ್ಕಂಥ ಜನಗಳಿಗೆಲ್ಲ ಪರಿಹಾರ ಕೊಡಲಿ. ನಮಗೆಲ್ಲ ಗೊತ್ತಿದೆ, ಇವತ್ತು ಬೆಳಗಿನಿಂದ ನಮ್ಮ ಸಿಬ್ಬಂದಿಗಳು ಬಂದು, ಸಿಬ್ಬಂದಿಗಳೆಲ್ಲ ನಮ್ಮ ಜೊತೆ ಇದ್ದು, ಇದೆಲ್ಲ 1,000 ಜನ ಊಟ ಮಾಡಿಕೊಂಡು ಪೂಜೆದಲ್ಲಿ ಪಾಲ್ಗೊಂಡು ಹೋಗಿದ್ದಾರೆ. ಬಟ್ ನಮಗೆಲ್ಲ ಗೊತ್ತಿದೆ, ಇವತ್ತು ಲಕ್ಷ್ಮಿ ನಮ್ಮ ಜೊತೆ ಇದ್ದರೆ ಅದೊಂದು ಶಕ್ತಿನೇ ಬೇರೆ. ಹಾಗಾಗಿ ನಮಗೂ ನಿಮಗೆಲ್ಲ ಒಳ್ಳೇದು ಮಾಡಲಿ. ವರಮಹಾಲಕ್ಷ್ಮಿ ನಮ್ಮ DS-MAX ಸಂಸ್ಥೆ, ನಮ್ಮ ಸಿಬ್ಬಂದಿಗಳಿಗೂ ನಮ್ಮ ಗ್ರಾಹಕರಿಗೂ ನಿಜಕ್ಕೂ ತುಂಬ ಒಂದು ಖುಷಿಯ ದಿನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
Sir, ನಿಮ್ಮ ಸಂಸ್ಥೆ ವತಿಯಿಂದ ಎಷ್ಟನೇ ವರ್ಷದ?
ಏನು ವಿಶೇಷತೆ ಸರ್ ಈ ಹಬ್ಬದ? ಏನು ವಿಶೇಷ?
ವಿಶೇಷ ಲಕ್ಕ ಏನಪ್ಪ ಅಂದರೆ, ಒಂದು ಹೆಣ್ಣು ಮಕ್ಕಳು ಒಂದು ಇದೊಂದು ಹಬ್ಬ ಅಂತಂದ ತಕ್ಷಣ ನಾವೆಲ್ಲರೂ ಸೇರೋದು ಒಂದು ಸಡಗರ. ಯಾಕಂದರೆ ಬೇರೆ ಎಲ್ಲೆಲ್ಲೋ ಸೇರ್ತಿರ್ತೀವಿ. ಇದೊಂದು ಮನೇಲಿ ಕಾರ್ಯಕ್ರಮ ಮಾಡಿದಾಗ, ಬೇಸಿಕಲಿ ನಮ್ಮದು ಆ್ಯನ್ಯುವಲ್ ಡೇ ಮಾಡಿದಾಗ ನಾವೆಲ್ಲೋ ಒಂದು ಕಡೆ ಪ್ಯಾಲೇಸ್ ಗ್ರೌಂಡಲ್ಲಿ ಸೇರ್ತೀವಿ. ಇದೊಂದು ಮನೆ ಹಬ್ಬ. ಮನೆಯಲ್ಲಿ ಹೆಣ್ಣುಮಕ್ಕಳು, ನನ್ನ ಆತ್ಮೀಯರು, ಫ್ರೆಂಡ್ಸು, ಬೇರೆ ಬೇರೆ ಬ್ಯೂರೋಕ್ರಾಟ್ಸ್ ಎಲ್ಲ ಬಂದು ಪೂಜೆದಲ್ಲಿ ಪಾಲ್ಗೊಂಡಿದ್ರು. ಹಾಗಾಗಿ ವಿಶೇಷ ಪ್ರತಿ ವರ್ಷನೂ ಇದು ಮಾಡ್ಕೊಂಡು ಬರ್ತಾ ಇದೀವಿ, ಅದ್ದೂರಿಯಾಗಿ ಮಾಡ್ಕೊಂಡು ಬರ್ತೇವೆ. ಇದು ವಿಶೇಷ. ಈ ಬಾರಿ ಇದೊಂದು ನವಿಲು ಮೇಲೆ ಅಮ್ಮ ಕುಂತಿದ್ದಾರೆ. ಇದು ನಮ್ಮ ಮೇಡಮ್ ಅವ್ರ ಪ್ಲಾನ್ ಇದು. ನಿಜಕ್ಕೂ ಅವರು 15 ದಿನ ಈ ಪ್ರಿಪರೇಷನ್ ತೊಗೊಂಡಿದ್ದಾರೆ. ಹಾಗಾಗಿ ಒಂದು ವಿಶೇಷ. ಜನರಲ್ ಆಗಿ ನಾವು ಬೇರೆ ಬೇರೆ ಕಡೆ ನೋಡಿರ್ತೀವಿ, ಲಕ್ಷ್ಮಿ ಕಮಲದಲ್ಲಿ ಕುಂತಿರ್ತಾರೆ, ಅದು ಬಿಂದಿಗೆಯಲ್ಲಿ ಇದು ಮಾಡಿರ್ತಾರೆ. ಬಟ್ ಇದು ವಿಶೇಷ, ಇದು ಒಂದು ನವಿಲದಲ್ಲಿ ಅಮ್ಮ ಕುಂತಿದ್ದು. ಹಾಗಾಗಿ ನವಿಲು ಅಂದ ತಕ್ಷಣ ನಿಮ್ಗೆ ಗೊತ್ತಿದೆ, ಒಂದು ಪೀಸು, ಒಂದು ಶಾಂತಿ ನಮಗೆಲ್ಲ ಗೊತ್ತಿದೆ. ನವಿಲು ಅಂದ ತಕ್ಷಣ ನಾವೆಲ್ಲ ಚಿಕ್ಕವರಿದ್ದಾಗ ಒಂದು ಬುಕ್ಸಲ್ಲಿ ಇಟ್ಟರೆ ನಮ್ಗೆ ವಿದ್ಯೆ ಬರುತ್ತೆ, ತಲೆಗೆ ಅಂಟುತ್ತೆ ಅಂತ ನಾವು ಇದು ಮಾಡ್ತೇವೆ. ಹಾಗಾಗಿ ಲಕ್ಷ್ಮಿ ಮತ್ತು ವಿದ್ಯೆ ಎರಡೂ ಇಲ್ಲಿದೆ. ಹಾಗಾಗಿ ಎಲ್ಲರಿಗೂ ಅನುಕೂಲ ಮಾಡಿ. Thank you.
Sir, ಈ ಹಬ್ಬದ ಪ್ರಯುಕ್ತ ಹೊಸ ಪ್ರಾಜೆಕ್ಟ್ ಏನಾದ್ರು ಲಾಂಚ್?
ಮೊನ್ನೆ ಒಂದು ಹೊಸ ಪ್ರಾಜೆಕ್ಟ್ ಲಾಂಚ್ ಮಾಡಿದೆವು. ಈಗ ಈ ಮಂತ್ ಮತ್ತೆ 18ನೇ ತಾರೀಕಿಗೆ ಇನ್ನೊಂದು ಪ್ರಾಜೆಕ್ಟ್ ಲಾಂಚಿಂಗ್ ಇದೆ. ಪ್ರತಿ ತಿಂಗಳು ಒಂದು ಎರಡು ಪ್ರಾಜೆಕ್ಟ್ ಇದ್ದೇ ಇರುತ್ತೆ.